ವಾರದಿಂದ ಕರಾವಳಿಯಲ್ಲಿ ಸುರಿಯುತ್ತಿರುವ ಜಡಿ ಮಳೆಯಿಂದಾಗಿ ದಕ್ಷಿಣ ಕನ್ನಡದಲ್ಲಿ ವ್ಯಾಪಕ ಹಾನಿಯಾಗಿದೆ. ಮಂಗಳೂರು ನಗರದಲ್ಲಿ ವಿವಿಧೆಡೆ ಗೋಡೆ ಕುಸಿತ, ಮಣ್ಣು ಕುಸಿತಗಳು ಸಂಭವಿಸಿವೆ. ವಾರದ ಮಳೆಯಿಂದಾಗಿ ರಸ್ತೆಗಳಲ್ಲೂ ಗುಂಡಿಗಳಾಗಿವೆ. ಜಿಲ್ಲೆಯ ಬಹುತೇಕ ನದಿಗಳು ಉಕ್ಕಿ ಹರಿಯುತ್ತಿವೆ. ಬೆಳ್ತಂಗಡಿ, ಪುತ್ತೂರುಗಳಲ್ಲಿ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿವೆ. ಅವಧಿಗೆ ಮುಂಚಿತವಾಗಿ ಬಂದ ಮುಂಗಾರು ಮಳೆಗಾಲದ ಪೂರ್ವ ತಯಾರಿಗೂ ಅವಕಾಶ ಕೊಟ್ಟಿಲ್ಲ. ಮಳೆಯಿಂದಾಗಿ ಮನೆ ಕುಸಿತ ಸಂಭವಿಸಿರುವ ಬಗ್ಗೆ ವರದಿಗಳು ಬಂದಿದೆ.
ಮಾಸ್ಟರ್ ಮತ್ತು ಮಕ್ಕಳನ್ನು ಮೇಲೆ
ಹೌದಪ್ಪ. ಊರಿಗೆ ಎಕ್ಸ್ಪರ್ಟ್ಗಳು.
ನೋಡಿ, ಹೋಯ್ತು ಮಾಸ್ಟರ್ ಜೋಕು ಹಾಗೆ ಬೆಲ್ಲೂರು ನಡು ಸಂದೆಯಲ್ಲಿ ಯಾರು ಇತ್ತು, ಇದಕ್ಕಿಂತ ಜಾಸ್ತಿ ನೀರಿತ್ತು, ಅವರೇ ಉಳಿತು. ಈಗ ಜಾಸ್ತಿ ಆಗ್ತದೆ, ಈಗ ನಾವು ನಿಂತಾಗ ಜಾಸ್ತಿ ಆಗ್ತದೆ ಪುನಃ ನಾವು ನೀರು.
ಜನಕುಲು ಕಂಟ್ರೋಲ್ ಪರ ಓಕೆನಾ? ಇದಕ್ಕೆ ನೀರು ಜಾಸ್ತಿ ಆನಾಗ ಚೂರು ಪೊಲೀಸ್ ಮಲ್ಪುನ. ಅಲ್ಲ, ಇಲ್ಲಲ್ಲ, ಮೇಲೆ ಹೋದ್ರೆ ಅಲ್ಲಿಂದ ಜನ ಬರ್ತಾರೆ ಒಮ್ಮೆಲೆ ಸ್ನಾನ ಮಾಡ್ಲಿಕ್ಕೆ. ಏನಾದರೂ ಸಂಗಮ ಆದ್ರೆ ಉಂಟಲ್ಲ ಎಲ್ಲ.